ಆ ಉಗಾದಿ ಹಬ್ಬದ ದಿನ ಮೂರು ದಿನ ಕಾರ್ಯಕ್ರಮ ಮಾಡಿದ್ರು. ಜಲವಾಸ, ಧಾನ್ಯವಾಸ ಎಲ್ಲ ಇರ್ತಾವಲ್ಲ. ಅಂದ್ಮಲಕ ಅವ್ರ ಮೊಮ್ಮಗ ವಿಜಯರಾಯರು ಮುಂಜಿ ಮಾಡ್ಯಾರ ಇಲ್ಲೇ ಇದೇ ಮನೆಯಾಗೆ. ಅಲ್ಲಿ ಅವ್ರು ದಾಸರಾಯರು ನಿವಾಸ ಮಾಡಿದ ಮನೆ ಅದು ಎಲ್ಲ ಬಿದ್ದೋಗಿತ್ತು. ನಾವು ಅದನ್ನು ಸ್ವಲ್ಪ ರಿನೋವೇಟ್ ಮಾಡಿ ಒಂದು ಅದು ಸಭಾ ಮಂಟಪ ಒಂದು, ಅಡಿಗೆ ಶಾಲಾ, ಭೋಜನ ಶಾಲಾ ಮಾಡಿದ್ವಿ. ಆ, ಇದು ಪಾಸಕ್ ಪ್ರಶ್ನೆ ಮಾಡಿದಾಗ ಐದು ಮಂದಿ ರಾಜರು ಬಂದಾಗ ಸುರ್ಪುರ್ ಮಹಾರಾಜ ಅವ್ರಿಗೆ ಕೇರಳ ಶಿಷ್ಯ, ಅಂತರಂಗ ಶಿಷ್ಯ ಸುರ್ಪುರ್ ಮಹಾರಾಜ ಆ ಕಾಲದಾಗ ಏಯ್ಟೀನ್ ಏಯ್ಟಿ ಫೈವ್ ಏಯ್ಟಿ ಫೈವ್ನಾಗ ಪ್ರತಿಷ್ಠಾ ಆಯ್ದ.
ಹಾ. ಹ್ಮ್.
ಆಗ ಇಲ್ಲಿ ಸುತ್ತಮುತ್ತ ನಾಲ್ಕು ಸಂಸ್ಥಾನಗಳು, ಗದ್ವಾಲಿ ಸಂಸ್ಥಾನ, ನಮ್ದು ಈ ಗದ್ವಾಲಿ ಸಂಸ್ಥಾನ ಕೆಳಗೆ ಬರ್ತದ.
ಹ್ಮ್.
ಗದ್ವಾಲಿ, ವನಪರ್ತಿ, ಕೊಲ್ಹಾಪುರ, ಆತ್ಮಕೂರು ಅಂತೇಳಿ ನಾಲ್ಕು ಸಂಸ್ಥಾನಗಳು. ಸಂಸ್ಥಾನದ ರಾಜರು, ಅವ್ರ ಅವ್ರ ಸೈನ್ಯ, ಅವ್ರ ಕುಟುಂಬ ಸಭ್ಯರು ಎಲ್ಲ ಕಲ್ತು ಒಂದು ಹತ್ತು ಸಾವಿರ ಮಂದಿ ತನಕ ಬಂದಾರ ಅಂತ ಹೇಳಿ ಚರಿತ್ರೆದಾಗ ಅದ. ಹಾ, ಒಂದ್ ದಿನ ಹತ್ತು ಸಾವಿರ ಮಂದಿಗೆ ಊಟಕ್ಕೆ ಹಾಕ್ಯಾರ. ಅವ್ರದ್ದೊಂದು ಲಿಸ್ಟ್ ಬರೀತಾರೆ. ಅವ್ರದ್ದೊಂದು ಅವ್ರು ಪಟ್ವಾರಿ ಕೆಲಸ ಮಾಡಿದ್ರು, ಕುಲಕರ್ಣಿ ಕೆಲಸ. ಅದು ನವಾಬ್ ಗುಲ್ಬರ್ಗಾ ನವಾಬ್ ಕೆಳಗಿತ್ತು ಈ ರಾಯಚೂರು ಆಗಲಿ ಇದೆಲ್ಲ ಈ ಪ್ರಾಂತ್ಯ ಎಲ್ಲ ತೆಲಂಗಾಣದಲ್ಲಿ.
ಹ್ಮ್.
ಆ ನವಾಬು ಇದು ಆಗ ದಿವಾನ್ ವೆಂಕೋಬರಾಯರ್ ಅಂತ ಹೇಳಿ ರಾಯಚೂರಿನಾಗ ದಿವಾನ್ ರವರು.
ಬಾಮನಿ. ಹ್ಮ್.
ಆ ದಿವಾನ್ ವೆಂಕೋಬರಾಯರ್ ಕೂಡ ಇವ್ರಿಗೆ ಬಹಳ ಕೇವಲ ಶಿಷ್ಯ. ಇವ್ರಿಗೆ ನಾಲ್ಕು ಮಂದಿ ಅಂತರಂಗ ಶಿಷ್ಯರು: ದಿವಾನ್ ವೆಂಕೋಬರಾಯರು, ಕಲ್ಲೂರು ಕೃಷ್ಣಪ್ಪ, ನಾಲ್ಕ ಇದು ಇಲ್ಲಿ ತಿಮ್ಮಣ್ಣ ಅಂತ, ರೇವಲಪಲ್ಲಿ ತಿಮ್ಮಣ್ಣ ಅಂತ.
ಹ್ಮ್. ಹ್ಮ್.
ನಾನೀಗ ನೀವು ಗುಡಿಗೆ ಇದಕ್ಕೆ ಹೋಗ್ತಿರಲ್ಲ, ಅಲ್ಲಿ ರೇವಲಹಳ್ಳಿ ಅಂತ ಒಂದು ಡ್ಯಾಮ್ನಾಗ ಹೋಯ್ದದು. ಅಲ್ಲಿ ಕುಲಕರ್ಣಿ, ಅಲ್ಲಿ ಒಂದು ಶಾಣಭಾಗ ತಿಮ್ಮಪ್ಪ ಅಂತ ಹೇಳಿ. ಆದ್ಮೇಲಕ್ಕ ಇನ್ನೊಬ್ಬರು ಅಂದ್ರೆ ಖಜಾನ್ದಾರ್ ಶ್ರೀನಿವಾಸರಾಯರು. ಈ ನಾಲ್ಕು ಮಂದಿ ಅವರಿಗೆ ಕೇವಲ ಅಂತರಂಗ ಶಿಷ್ಯರು. ಅವರು ಮೂವತ್ನಾಲ್ಕು ವರ್ಷ ಇಲ್ಲಿ ಕುಲಕರ್ಣಿ ವೃತ್ತಿ ಮಾಡ್ಯಾರ ದರೂರಾಗ. ಅವ್ರ ತಂದೆ ಸಣ್ಣ ವಯಸ್ಸಿನಾಗೆ ಹೋದದಕ್ಕೆ ಇವ್ರು ಇವ್ರು ಕುಲಕರ್ಣಿ ವೃತ್ತಿ ಮಾಡ್ಬೇಕಾಯ್ತು. ಗದ್ವಾಲಿ ಸಂಸ್ಥಾನನಾಗ ರಾಣಿ ಇದ್ಲು ಆ ಕಾಲದಾಗ. ಹ್ಮ್, ಇದು ವೆಂಕಟಲಕ್ಷ್ಮಮ್ಮ ಎಂಬ ರಾಣಿ ರಾಣಿ ಇದ್ಲು. ಮಗ ಸತ್ತು ಹೋಗಿದ್ದ. ಅದಕ್ಕೆ ಸಣ್ಣ ಹುಡುಗನ ಒಬ್ಬನ ದತ್ತು ತಗೊಂಡು ಆಕಿ ಸಿಂಹಾಸನದಲ್ಲಿ ಕೂತು ಆಳ್ತಿದ್ಲು ಗದ್ವಾಲೆ. ಏನೋ ಒಂದು ವರ್ಷ ಆಯ್ತು, ಅವ್ರಿಗೆ ಏನೋ ಪಕ್ಕ ಕಾಲ ಬಂದದ. ಅದು ಅ- ಅಪರೋಕ್ಷ ಜ್ಞಾನಿಗಳವರು. ಅದು ವೈರಾಗ್ಯ ಬಂದು ಅವ್ರು ಏನು ಮಾಡ್ಯಾರ, ದೇಹತ್ಯಾಗ ಮಾಡ್ಕೋಬೇಕಂತ ಹೇಳಿ. ಆ ರಾಜ ಕಾಲಕ್ಕ ರಾ- ಆ ರಾಜ ಆ ರಾಣಿ ಮೊದಲನೇ ಮಗ ಅವ ಬಹಳ ದುಷ್ಟ ಇರ್ತಾನೆ, ಬ್ರಾಹ್ಮಣ ದ್ವೇಷಿ. ಅವ ಏನು ಮಾಡ್ಯಾನ, ಇವರೆಲ್ಲ ಚಾಳಿ ಹೇಳೋರು ಆ ಕಾಲಕ್ಕೂ ಹಾರ ಈಗೂ ಹಾರ ಕಾ ಚಾಳಿ ಹೇಳೋರು. ಇವರೆಲ್ಲ ಅದ್ರ ಹಣ ಬಳಸ್ಕೊಂಡು, ಸಂಸ್ಥಾನದ ರೊಕ್ಕ ಎಲ್ಲ ಹಣ ಬಳಸಿ ಬ್ರಾಹ್ಮರಿಗೆಲ್ಲ ಇದು ಮಾಡ್ತಾ ಅನ್ನದಾನ ಎಲ್ಲ ಮಾಡ್ತಾ ಹಣ ಭಾಳ ಇದಾನ ಅಂತ ಮಾಡಿ ಚಾಡಿ ಹೇಳನ ಅವತ್ತ ಇದಕ್ಕೆ ಕರೆಸಿ, ಸಂಸ್ಥಾನಕ್ಕೆ ಕರೆಸಿ ವಿಚಾರ ಮಾಡೋದು ಹಂಗನೆ ಅವ್ರನ್ನ ಅವಮರ್ಯಾದೆ ಮಾಡ್ತಾರೆ.
ಓ.
ಮಾಡೋಣ ಭಾಳ ಮನಸ್ಸಿಗೆ ತಾಪ ಆಗಿ, ಇನ್ನು ಆಯ್ತು ಬರ್ದು ಇಷ್ಟು ವಿಧಾನಕ್ಕೆ ಬರಬಾರ್ದು, ಮನೆಗೆ ಬರಬಾರ್ದು ಅಂತ ಹೇಳಿ ವೈರಾ- ವೈರಾಗ್ಯ ತಾಳಿ ಕೃಷ್ಣಾ ನದಿ ಅದ ಇಂತ ನಾಲ್ಕು ಕಿಲೋಮೀಟರ್ ದೂರ ಆಗ್ತದೆ ಗದ್ವಾಲಿಂದ.
ಹ್ಮ್. ಹ್ಮ್.
ಕೃಷ್ಣಾ ನದಿಗೆ ಹೋಗಿ ಅಲ್ಲಿ ದೇಹತ್ಯಾಗ ಮಾಡ್ಕೋಬೇಕು ನದಿಯಾಗ ಬಿದ್ದು ಅಂತ ಹೇಳಿ ಮಾಡಿ ಹೋಗ್ತಾರ. ಅದು ಬ್ಯಾಸಿಗೆ ನೀರು ಇರ್ದಲ್ಲ ನದಿಯಾಗ. ಸೀದಾ ಹಂಗೆ ನಡ್ಕೋತ ನಡ್ಕೋತ ಹೋಗಿ ಸಂಜೆ ಆಗ್ತದ.
ಹ್ಮ್.
ಈಗ ಚಿಂಚೋಳಿ ನೀವು ಹೋಗ್ತಾ ಇರಲಿಲ್ಲ, ಚಿಂಚೋಳಿ ಅಲ್ಲಿ ವ್ಯಾಸರಾಯ ಪ್ರತಿಷ್ಠೆ ಹನುಮಾನ್ ದೇವರು.
ಹ್ಮ್.
ಐದುನೂರು ವರ್ಷದ ಕೆಳಗಿನ. ಅವರು ದಿನಾಗ ಒಂದೊಂದು ಪ್ರತಿಷ್ಠೆ ಮಾಡಿ ಮುಂದಕ್ಕೆ ಹೋಗೋದು. ಏಳ್ನೂರ ಇಪ್ಪ ಇಪ್ಪತ್ತು ಮಾಡ್ಯಾರ ಅಂತ ಹೇಳಿ ಅದು ಚರಿತ್ರೆ ಅದ.
ಮೂವತ್ತಿದೆ.
ಅದ್ರಾಗ ಚಿಂತ್ರ ಚಿಂತ್ರೊಳೆ ಒಂದು ಪ್ರತಿಷ್ಠೆ ಮಾಡಿ ಮುಂದಕ್ಕೆ ಹೋಗ್ಯಾರ.
ಜಾಗ.
ಅಲ್ಲಿ ವ್ಯವಸ್ಥೆ ಆಗಿಲ್ಲ, ಪೂಜಾ ವ್ಯವಸ್ಥೆ ಆಗಿಲ್ಲ, ಅಡವಿ ಮೊತ್ತ ಅದೆಲ್ಲ ಅಡವಿ. ಈಗಲೂ ಸ್ವಲ್ಪ ಅಡವಿ ಇದ್ದಂಗೆ ಅದ, ಸ್ವಲ್ಪ ಮನೆಗಳು, ಐದಾರು ಮನೆಗಳವ. ಆದರೆ ಅಲ್ಲಿ ಹುತ್ತು ಬೆಳೆದು ಬಿಟ್ಟದ. ನಾಲ್ಕ ಅಲ್ಲಿ ಹೋಗಿ ಹುತ್ತನಾಗ ಕೈ ಇಟ್ಟು ಅದು ಹೊತ್ತು ಮುಳುಗ್ತದ, ಇನ್ನು ಅಲ್ಲೇ ಮಲ್ಕೋಬೇಕು ಅಂತ ಹೇಳಿ ಹುತ್ತು ಬಲ್ಲೇ ಮಲ್ಕೊಂತಾರೆ. ಅದು ಸರ್ಪ ಗಿರ್ಪ ಏನು ಬರದಲ್ಲ, ಇದು ಬರದಲ್ಲ. ಬೆಳಗುಂಜಾನೆ ಅವ್ರಿಗೆ ಸ್ವಪ್ನ ಆಗ್ತದೆ. ವಾಯುದೇವರು ಈ ಪ್ರತ್ಯಕ್ಷ ವಾಯುದೇವರು ಅವ್ರ ಮನಸ್ಸಿನ ಕಲ್ಸನಾಗ ಬಂದು, ನೋಡಪ್ಪ ಇದು ಕಲಿಯುಗನ ಇಷ್ಟು ಇದು ದೇಹತ್ಯಾಗ ಮಾಡ್ಕೊಬೇಡ, ಮುಂದೆ ಬಹಳ ಕಾರ್ಯಗಳು ಮಾಡೋದು, ಮಹತ್ ಕಾರ್ಯ ಮಾಡೋದದ ನೀನು ಅನ್ಕಂತ ಹೇಳಿ ನಂಗೆ ನಾನು ಒಳಗೀನಿ, ನನ್ನ ನನ್ನ ಬಹಿರ್ಗತ ಮಾಡಿ ನೀನು ಸೇವೆ ಮಾಡು ಅಂತ ಹೇಳಿ ಅವ್ರಿಗೆ ಸ್ವಪ್ನ ಆಯಿತು. ನಾನು ಬೆಳಗಾತ್ರ ಎದ್ದು ಎಲ್ಲ ಎಲ್ಲ ತೆಗೆದುಬಿಟ್ಟು ಹುತ್ತು ತೆಗೆದು ಮಹಾರಾಯ ಅಂತ ಇದ್ದು ಅದು ಪುನಃ ಪ್ರತಿಷ್ಠೆ ಆಗಿಲ್ಲ. ಮೊದಲು ಅವ್ರು ಮಾಡಿದ್ದೇ ಪ್ರತಿಷ್ಠಾನೆ, ಗುಡಿ ಇಲ್ಲ ಅಷ್ಟೇ. ಅದ್ರ ಮೇಲೆ ಹುತ್ತು ಹೊಳಿತು, ಹುತ್ತೆಲ್ಲ ತೆಗೆದುಬಿಡ್ತಾರ. ತೆಗೆದ ಮೇಲಕ್ಕ ಅದು ಮಹಾರಾಣಿದು ಅದ ಮೇಲಕ್ಕ ನದಿಗೆ ಹೋಗಿ ಅಲ್ಲಿ ನೀರು ತೊಗೊಂಡು ಬಂದು ಅಭಿಷೇಕ ಮಾಡಿ ಒಂದು ಕಾಲ ಮೇಲೆ ನಿಂತು ಒದ್ದಿ ಬಟ್ಟೆ ಮೇಲೆ ಉದ್ಧಾರ ಮಾಡು ಸ್ವಾಮಿ. ಅವ್ರೇನು ಸುಧಾ ಒಳಗೆ ಇವತ್ತಿನ ವಿಚಾರ ಸುಧಾ ಪಂಡಿತರೆಲ್ಲ ಏನಿಲ್ಲ, ಅಲ್ಲಿ ಅಪರೋಕ್ಷ ಜ್ಞಾನಿಗಳು, ಅವ್ರು ಪಂಡಿತರಾಗ ಅವಸರ ಇಲ್ಲ. ಈ ನಾಲ್ಕು ಮೇಲೆ ಸರ್ವಸ್ಥಿತಿ ಬರೆದು ಬಿಡ್ತಾರೆ ಅವ್ರಿಗೆ ಅಪರೋಕ್ಷ ಜ್ಞಾನ ಬಂದ ಮೇಲೆ. ಅದಕ್ಕೆ ಅವ್ರು ಏನು ಮಾಡಿದರು, ಒಂದಿನ ಆಯಿತು, ಎರಡು ದಿನ ಆಯಿತು, ಅನ್ನಗತ ಪ್ರಾಣಿಗಳು ಈ ಕಲಿಯುಗ ಇದು, ಅನ್ನ ಇದ್ರೆ ನಾವು ದೇಹ ರಕ್ಷಣೆ ಆಗ್ತದೆ. ಅವ್ರು ಏನು ಮಾಡಿದ್ರು, ಈ ಹಸಿವು ಆಯಿತು, ಬೇವಿನಲ್ಲಿ ತಿಂದಾರ ಎರಡು ದಿನ, ಬರೀ ಬೇವಿನಲ್ಲಿ ಬೇವಿನ ಗಿಡ ಹೋದ್ರೆ ಬೇವಿನಲ್ಲಿ ಹುಣಸೆ ಎಲೆ ತಿಂದಾರ. ಜ್ವರ ಬಂದ್ಬಿಡ್ತು, ವಿಪರೀತ ಜ್ವರ ಬರೋಣ. ಮತ್ತೆ ಸ್ವಪ್ನ ಆಗ್ತದೆ, ನೋಡಪ್ಪ ಇದು ಕಲಿಯುಗ ಇಷ್ಟು ಕಠಿಣ ತಪಸ್ಸು ಮಾಡೋ ಅವಸರ ಇಲ್ಲ ಇನ್ನು, ಈಗ ನೀನು ಒಂದು ಹೊತ್ತು ಆಹಾರ ಸ್ವೀಕಾರ ಮಾಡು, ಇನ್ನೊಂದು ಹೊತ್ತು ನೀನು ಇದು ಮಾಡೋದು ಇದು ಮಾಡೋ ಸೇವೆ ಮಾಡು ಅಂತ ಹೇಳ್ತಾರೆ. ಹೇಳಿದ ನಾಲ್ಕು ಆಹಾರ ಯಾರು ಕೊಡ್ಬೇಕು? ಬಹಳಾಗೆ ತಿಮ್ಮಣ್ಣ ಅದು ಒಂದು ಇದು ಹಳ್ಳಿ ಅದ, ಡ್ಯಾಮ ಇದೆ ಈಗ ಅಲ್ಲಿ, ರೇವನಹಳ್ಳಿ ಅಂತಾರೆ ಅದನ್ನು, ರೇವಲಪಲ್ಲಿ ಅಂತಾರೆ.
ಜುರಾಲ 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 ಅಂತ, ಜುರಾಲ ಪ್ರಾಜೆಕ್ಟ್ ಅಂತ, ಜುರಾಲ ಪ್ರಾಜೆಕ್ಟ್ ಅಂತ,
ಹಾಂ ಏನ್ರಿ ಏನು
ಜುರಾಲ
ಝುರಾಲಾ ಪ್ರಾಜೆಕ್ಟ್ ಅಂತ.
ಜುರಾಲ.
ಜೂರಾಲ್ ಪ್ರಾಜೆಕ್ಟ್, ಹಾಂ ರೈಟ್. ಅದೇ ಅದೀಗ ಅಲ್ಲಿ ಊರಿತ್ತು, ಒಂದು ಹಳ್ಳಿ ಇತ್ತು. ಈಗಲೂ ಕೆಲವು ಮನೆಗಳವ. ಆ ಹಳ್ಳಿಯಾಗ ಶಾನುಭೋಗ ಒಬ್ಬತ್ತ ಯಾರು ತಿಮ್ಮಣ್ಣ ಅಂತ ಹೇಳಿ ಆತನ ಹೆಸರು ತಿರುಮಲ ರಾವ್. ಈಗೆಲ್ಲ ರಾವ್ಗಳು ಬಂದವ, ಎಲ್ಲ ತಿಮ್ಮಣ್ಣ, ಭೀಮಣ್ಣ, ಸೀಮಣ್ಣ, ಸೀನಣ್ಣ ಹಿಂಗೆ ಇದ್ವು. ಅವರು ಅವ್ರಿಗೆ ಸ್ವಪ್ನದಾಗ ಹೋಗ್ತಾನೆ, ಇಲ್ಲಿ ನನ್ನ ಶಿಷ್ಯ ಇದು ತಪಸ್ಸು ಘೋರ ತಪಸ್ಸು ಮಾಡ್ತಾನ, ನೀವು ಹೋಗಿ ಅವ್ರಿಗೆ ಒಂದು ಹೊತ್ತು ಊಟದ ವ್ಯವಸ್ಥೆ ಮಾಡು, ನಿನ್ನ ವಂಶ ಉದ್ಧಾರ ಆಗ್ತಾ ಅಂತ ಹೇಳಿ ಅವ್ರಿಗೆ ಸ್ವಪ್ನದಾಗ ಬರ್ತಾನೆ. ಹಾಗನೇ ಅವರು ಎದ್ದು ಅವ್ರು ಬಡತನ, ಬ್ರಾಹ್ಮಣರೆಲ್ಲ ಆ ಕಾಲದಾಗ ಬಡತನ, ಇದ್ರಾಗ ಸತ್ಯನಾರಾಯಣ ವ್ರತದಾಗೆ ಬರ್ತದೆ ಬಡ ಬ್ರಾಹ್ಮಣ. ಈಗೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ ಆಗಿಬಿಟ್ಟು ಎಲ್ಲ ರೀತಿ ಶ್ರೀಮಂತರಾಗ್ಯಾರ. ಆದರೆ ಅದೇನು ಮಾಡ್ತಾನ ಹೋಗಿ ಅಥವಾ ಏನು ಮನ್ಯಾಗಿದ್ದು ಏನೇನು ಅಲಸಂದಿ ಇದ್ದು, ಅಲಸಂದಿ ಅಂದ್ರೆ ಬುಡಿಮಕ್ಕಿ ಅಂತಂತ ಇಷ್ಟು ದಮ್ಮ ಇರ್ತಾವೆ ಬುಡಿಮಕ್ಕಿ. ನಾವು ಬೆಳೆಸಿವಿ ಕೂಡ ಅದನ್ನ, ದಮ್ಮ ಇರ್ತದೆ. ನಾವು ಈಗ ಜೀರ್ಣ ಆಗೋದಿಲ್ಲ ನಾವು ಊಟ ಮಾಡಿದ್ರೆ ಕೂಡ. ಆ ಬುಡಿಮಕ್ಕಿ ಅದ್ಮೇಲಕ್ಕೆ ಒಂದಿಷ್ಟು ತುಪ್ಪ, ಒಂದಿಷ್ಟು ಹುಣಸೆಹಣ್ಣು, ಬ್ರಾಹ್ಮಣ ತುಪ್ಪ ಮುಖ್ಯ, ಅವೆಲ್ಲ ತಗೊಂಡು ಒಂದು ಬುಟ್ಟ ಇಟ್ಕೊಂಡು ಹುಡುಕಿ ಬರ್ತಾರೆ. ಬಂದರೆ ನಾ ಈ ತಪಸ್ಸು ಮಾಡೋದು ನೋಡ್ತಾರೆ. ನೋಡಿ ಸಾಷ್ಟ ಸಾಷ್ಟಾಂಗ ಹಾಕಿಬಿಟ್ಟು ಹಿಂಗೆ ನಂಗೆ ಸ್ವಪ್ನ ಇದೆ ಅಂದರೆ, ಆತಪ್ಪ ಸಂತೋಷ ಆಯಿತು, ನಾನು ನದಿಗೆ ಹೋಗಿ ನೀರು ತೊಗೊಂಡು ಬಂದು ಅಭಿಷೇಕ ಮಾಡಿ ಪೂಜೆ ಮಾಡೋದ್ರಾಗ ನೀನು ಎಷ್ಟು ಅನ್ನ ಮಾಡು, ಏನಿದ್ದಿದ್ದು ಅದು ಮಾಡೋಣ, ದೇವರಿಗೆ ಸಮರ್ಪಣೆ ಮಾಡಿ ಊಟ ಮಾಡೋಣ ಅಂತ ಹೇಳಿ ಹೇಳ್ತಾರೆ. ಹಂಗೆ ಒಂದು ಮಂಡಲ ತಪಸ್ಸು ಆಗ್ತದೆ. ಆಮೇಲಕ್ಕೆ ಅವರಿಗೆ ಅದು ಏನಂದರೆ, ನೀವು ಹಂಪಿಗೆ ಹೋಗಿ, ಹಂಪಿಗೆ ಏನಾಗ ಮೊದಲು ಏನು ಮಾಡ್ತಂದ್ರೆ, ಇದು ನಿಮ್ಮ ಗುರುಗಳು ಇಲ್ಲೇ ಹಾರ, ಚಿಪ್ಪಗಿರಿಯಾಗ ಹಾರ ವಿಜಯದಾಸರು, ಚಿಪ್ಪಗಿರಿ ಅಲ್ಲಿ ಹೋಗಿ ನೀವು ಸೇವೆ ಮಾಡು ಅಂತ ಹೇಳಿ ಆಜ್ಞೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಚಿಪ್ಪಗಿರಿಗೆ ಹೋಗ್ತಾರೆ ಅವ್ರು. ಚಿಪ್ಪಗಿರಿಗೆ ಹೋಗಿ ಅಲ್ಲಿ ಗುಂಟಕಲ್ಲಿಂದ ಸಮೀಪ ಹನ್ನೆರಡು ಕಿಲೋಮೀಟರ್ ಆಗ್ತದೆ. ಚಿಪ್ಪಗಿರಿಗೆ ಹೋಗಿ ಅಲ್ಲಿ ಈಗ ಈಗ ಎಲ್ಲ ಸಿಮೆಂಟ್ ಮಾಡಿ ಒಂದಾನಿಂದನೇ ಎಲ್ಲ ಆಗಿದೆ. ಆಗೇನು ಬರೇ ಕಲ್ಲು ಜೋಡಿಸಿದ್ರಂತ ಅವ್ರು ಆ ಜಾಗದಾಗ. ನಲಕ ಒಂದು ಇದ್ರಾಗ ಚಕ್ರತೀರ್ಥದಾಗ ಗೋಪಾಲಕೃಷ್ಣಂದು ಒಂದು ವಿಗ್ರಹ ಸಿಕ್ಕರೆ ಅದ್ರಾಗ ಅಲ್ಲಿ ಇಟ್ಬಿಟ್ಟಾರ ಅಷ್ಟೇ. ಇವ್ರೇನು ಮಾಡಿದ್ರು, ಇಲ್ಲಿ ಹೋಗಿ ಅಲ್ಲಿ ಸ್ನಾನ ಚಕ್ರತೀರ್ಥನ ಸ್ನಾನ ಮಾಡಿಬಿಟ್ಟು ಒದ್ದಿ ಬಟ್ಲಿಂತ ಗಚ್ಚು ರುಬ್ಬಿ ಕಟ್ಟ್ಯಾರ ಒಂದು ವೃಂದಾವನ, ಅಂದರೆ ಶೇಷದಾಸ ಕಟ್ಟ್ಯಾರ. ಅಲ್ಲಿ ಬೋರ್ಡ್ನೂ ಹಾಕ್ಯಾರ ಈಗ ಅದನ್ನೆಲ್ಲ ಬರ್ತೀರಿ, ನಾನು ನೋಡೀನಿ ಅದನ್ನ. ಆದರೆ ಹಂಗೆ ನಲ್ವತ್ತು ದಿನ ಮಾಡ್ಯಾರ. ಒದ್ದಿ ಆಡ್ತಲ್ಲಿ ಮತ್ತೆ ಹೋಗೋದು, ಬಾವಿಯಾಗ ಮುಳುಗೋದು, ಮತ್ತೆ ಬಂದು ಕಟ್ಟೋದು. ಅದು ಗಟ್ ಗಚ್ಚು ರುಬ್ಬಿದ ಬಂಡಿ ದೊಡ್ಡ ಗುಂಡು ಗುಂಡು ಅದ ಇನ್ನು ಅಲ್ಲಿ ಕೂಡ, ಈಗ ಕೂಡ ಅದು ಇನ್ನ ಗುಂಡು ರುಬ್ಬಿ ಅದು ಕಟ್ಟಿ ನಲ್ವತ್ತು ದಿನ ಆಗಣ ಅವರಿಗೆ ಸ್ವಪ್ನದಲ್ಲಿ ವಿಜಯದಾಸರು ಸ್ವಪ್ನದಲ್ಲಿ ಬಂದು ಅವ್ರಿಗೆ ಅವರಿಗೆ hundred year hundred and fifty years difference.
ಹ್ಮ್.
ಅವರು ಹದಿನೆಂಟನೇ ಇದು ಇದ ಇದ್ದವರು ಸೆಂಚುರಿನಾಗ, ಇವರು ನೈನ್ಟೀನ್ ಸೆಂಚುರಿ.
ಶತಮಾನದಾಗ.
ನಾಲ್ಕು ಇದಾಗಣ ಅವರಿಗೆ ಸ್ವಪ್ನದಲ್ಲಿ ಬಂದು, ನೋಡಪ್ಪ ಭಾಳ ಸಂತೋಷ ಆಯಿತು, ನಾನು ಸೇವೆ ಮಾಡಿದ್ದೀನಿ, ನೀನು ನಾನು ನಿಂಗೊಂದು ವರ ಕೊಡ್ತೀನಿ ಅಂತ ಹೇಳಿ, ನೀನು ಅಪರೋಕ್ಷ ಜ್ಞಾನ ಆಗ್ತಿದ್ದೀನಿ, ಮುಂದೆ ಹಂಪಿಗೆ ಹೋಗು, ಹಂಪಿನಾಗ ನೀನು ಹಂಸೋದ್ಧಾರಕ ಸೇವೆ ಮಾಡು, ನಾನು ನಿಂಗೆ ಗುರು ವಿಜಯ ವಿಠ್ಠಂಬ ಅಂಕಿತ ಕೊಡ್ತಾ ಇದೀನಿ, ಆ ಅಂಕಿತದ ಮೇಲೆ ನೀನು ಪದ ಪದ್ಯ ಸುಳಾದಿಗಳು ಮಾಡು ಅಂತ ಹೇಳಿ ಅವ್ರಿಗೆ ಸ್ವಪ್ನ ಆಗ್ತದೆ. ಅಂದ್ಮೇಲಕ್ಕೆ ನಾವು ಇನ್ನೊಂದು ವಿಜ್ಞಾಪನ ಅಂತ ಕೇಳ್ತಾ ಇದೀವಿ. ಏನು ಅಂತಂದರೆ, ನಮ್ಮ ವಂಶದಾಗ ನನ್ನ ಮಗ್ಗ ಮಕ್ಕಳಾಗಿಲ್ಲ, ದೊಡ್ಡ ಮಗ್ಗ, ನಮ್ಮ ವಂಶದಾಗ ನೀನು ನಮ್ಮ ಮೊಮ್ಮಗ ಆಗಿ ಹುಟ್ಟಬೇಕು ಅಂತ ಹೇಳಿ ಕೇಳ್ತಾರೆ. ತದಾಸ್ತು ಅಂತಾರೆ ಅವರು. ಭೃಗುವಂಶ ಭೃಗುವಂಶಗಳು ಭೃಗು ಋಷಿಗಳು, ಅವರಿಗೆ ಶಾಪಾನುಗ್ರಹ ಶಕ್ತಿ ಇದ್ದು ಇದ್ದಿತ್ತು. ಅದಕ್ಕೆ ಏನು ಮಾಡಿದ್ರು ಅವರು ಜೀವನದಾಗ ಚಾಗಿ ಕೇಶವರ ಅಂತ ಹೆಸರು ಕೇಳಿರ್ಬೋದು ನೀವು. ಚಾಗಿ ಅಂತನದ ಒಂದು, ಅದು ಆದೋನಿ ಹತ್ರದ. ಆ ಚಾಗಿ ಕೇಶವರಾಗಿ ಅಪಮೃತ್ಯು ಇದ್ರೆ ಇವ್ರಿಗೆ ಮೂವತ್ತೆರಡು ವರ್ಷ ದಾನ ಕೊಟ್ಟು ಅವರಿಗೆ ಅಪಮೃತ್ಯು ಪರಿಹಾರ ಮಾಡ್ಯಾರ ವಿಜಯದಾಸರು. ಅದೇ ಮೂವತ್ತೆರಡು ವರ್ಷ ಇವ್ರ ಮನ್ಯಾಗ ಮೊಮ್ಮಗ ಹುಟ್ಟ್ಯಾರ, ಮೂವತ್ತೆರಡು ವರ್ಷನೇ ಹಾರ. ಹ್ಞೂ ಆದರೆ ಈ ವಿಷಯ ಅವರಿಗೆ ಕೇ ಇವ್ರಿಗೆ ದಾಸರಾಗಿ ಗೊತ್ತಿತ್ತು ಶೇಷದಾಸರಿಗೆ. ಅದಕ್ಕೆ ಅವ್ರನ್ನ ಏನಂದ್ರೆ ಹೆಸರಿಟ್ಟು ಕರಿತಿದ್ರು, ವಿಜಯರಾಯ ಅಂತ ಹೆಸರಿಟ್ಟಿದ್ರು. ಇಲ್ಲೇ ಪೂಜೆ ಮಂಜಿ ಮುಂಜಿ ಮಾಡ್ಯಾರ, ಎಂಟು ವರ್ಷಕ್ಕೆ ಮುಂಜಿ ಮಾಡ್ಯಾರ. ಅದೇ ಮನೆ ತೋರಿಸ್ತೀನಿ ನಾನು.
ನಾಲ್ಕು ಅವ್ರನ್ನ ಪುಣ್ಯಾತ್ಮ ಅಂತ ಕರಿತಿದ್ರು. ಇವರು ಮಡಿಲಿ ಕೂತು ಪೂಜೆ ಗೀಜೆ ಮಾಡ್ತಿದ್ರು, ಹೋಗಿ ತೊಡೆ ಮೇಲೆ ಬಂದು ಕೂಡ್ತಿದ್ರು.
ಹಾ ಹಾ.
ಪಾಪೋಸ್ ಹಾಕ್ಕೊಂಡು ಬಂದು ಶರ್ಟು ಇಟ್ಟು ಎಲ್ಲ ಹಾಕ್ಕೊಂಡು ಬಂದು ತೊಡೆ ಮೇಲೆ ಕೂಡ್ತಿದ್ರು, ಹಾಗೆ ಪೂಜೆ ಮಾಡ್ತಿದ್ರಂತ. ಕೆಲವರು ನೋಡಿದವ್ರಂತ ಏನು ದಾಸರು ಇವರು ಆ ಷಡ್ಡಾಳ ಅಂತ ಮೂಡು ಮಡಿ ಮಾಡಿ ಕೂತಾಗ ಬಂದು ಬಂದು ಚಪ್ಪಲಿ ಹಾಕ್ಕೊಂಡು ಬಂದು ಕೂತು ಕೂತ್ರೆ ಮಾಡ್ತಾರೆ ಅಂತಂದ್ರೆ ಇವರು ಸುಮ್ಮನೆ ನಕ್ಕು ಸುಮ್ಮನೆ ಇರ್ತಿದ್ರಂತ. ಅವರು ವಿಜಯ ಹೇಳಿಲ್ಲ, ಅವ್ರದ್ದು ಇದು ಸ್ವರೂಪ ಹೇಳಿಲ್ಲ. ಹಾಗಾಗಿ ಅವ್ರು ಇದು ಮಾಡಿದ್ರ ಇದು ಅದ್ ಮೂಲಕ ಅವರಿಗೆ ಅಲ್ಲಿಂದ ಯಂತ್ರೋದ್ಧಾರಕ್ಕೆ ಹೋಗ್ತಾರೆ. ಯಂತ್ರೋದ್ಧಾರಕ್ಕೆ ಹನುಮಪ್ಪ ಹಂಪಿಗೆ ಹೋಗ್ತಾರೆ. ಹೋಗಿ ಅಲ್ಲಿ ತಪಸ್ಸು ಮಾಡ್ತಾರೆ. ಮಾಡಿದ ನಾಲ್ಕು ಅಲ್ಲಿ ವೆಂಕಟರೋಧ ಹನುಮನ್ ದೇವರು ಅವ್ರಿಗೆ ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆದ ಮೂಲಕ ಅವ್ರಿಗೆ ಇರ್ತಿರ್ತಲೇ ಉಕ್ಕೆ ಬಂದ್ಬಿಡ್ತದ, ಕಣ್ಣ ನೀರು ಬಂತವ. ಅದು ನಂಬಿದೆ ನಿನ್ನ ಪಾದ ಗುರು ಮುಖ್ಯ ಪ್ರಾಣ ಎಂಬ ಒಂದು ಇದು ಹಾಡು ಮಾಡ್ತಾರೆ. ಮೊದಲೇ ಹಾಡು ಅದು ಅವ್ರು ಮಾಡಿದ್ದು, ನಂಬಿದೆ ನಿನ್ನ ಪಾದ ಗುರು ಮುಖ್ಯ ಪ್ರಾಣ ನಂಬಿದೆ. ಆದ್ಮೇಲಕ್ಕೆ ನಾವು ಭಾಳ ಅವ್ರಿಗೆ ರೋಮಾಂಚ ಆಗ್ತದ. ಆದ್ಮೇಲೆ ಮತ್ತೆ ಅಲ್ಲಿಂದ ಚಿಂತ್ರೋಳಿಗೆ ಬರ್ತಾರೆ. ಚಿಂತ್ರೋಳಿಗೆ ಬಂದು ಇಲ್ಲಿ ನಾ ಜಾತ್ರೆ ಶುರು ಆಗ್ತದೆ. ಅವ್ರು ಹೇಳಿದ್ದೆಲ್ಲ ಅಂದದ್ದೆಲ್ಲ ಆಗಲಿ, ಅಪರೋಕ್ಷ ಜ್ಞಾನಿಗಳು ಅವ್ರು ಅಂದದ್ದೆಲ್ಲ ಆಗ್ಲಿಕ್ಕೆ ಶುರು ಮಾಡ್ತಾರೆ. ಕೆಲವರಿಗೆ ಸಂತಾನ ಆಗೋದು ಸಂತಾನ, ರೋಗಗ್ರಸ್ತರಾದ್ರೆ ರೋಗ, ಮೈ ಮೇಲೆ ಪಿಶಾಚ ಭೂತ ಬಂದವ್ರಿಗೆ ಬಿಡಿಸೋದು, ಇಂಥವೆಲ್ಲ ಶುರು ಮಾಡೋಣ ಜಾತ್ರೆ ಶುರು ಆಗ್ತದೆ ಮೊನ್ನೆ. ಆ ಮಣ ರಾಣಿಗೆ ಗೊತ್ತಾಗ್ತದೆ. ರಾಣಿ ಮಗ ಅದು ರಾಣಿಗೆ ಊಟ ಮಾಡ್ತಾ ಇದ್ರೆ ಹುಳಗಳು ಕಾಣಿಸೋದು ಆಕಿ. ಏನಪ್ಪ ಇದು ಅಂತ ಹೇಳಿ ಅವರು ರಾಜ ಇವ್ರನ್ನ ವೈದ್ಯರನ್ನ ಕರೆಸಿ ಕೇಳಿದ್ರೆ, ಇಲ್ಲಪ್ಪ ನೀವು ದೊಡ್ಡವ್ರಿಗೆ ನೀವು ಅಪ ಇದು ಮಾಡಿ ಅಪರಾಧ ಮಾಡಿರಿ ನಿಮ್ಮ ಮಗ, ಅದಕ್ಕೆ ನಿಮ್ಗೆ ಹಿಂಗೆಲ್ಲ ಆಗ್ತದ, ಅವ್ರು ಹೋಗಿ ನೀವು ಶರಣ ಹೋಗ್ತೀರಿ, ನಿಮ್ಗೆ ಎಲ್ಲ ಉದ್ಧಾರ ಆಗ್ತೀರಿ ನೀವು ಅಂತ ಹೇಳಿ ಹೇಳೋಣ. ಸೀದಾ ಆ ಕೂಸನ್ನ ಎಂಟು ವರ್ಷ ಹುಡುಗ ದತ್ತು ತೊಗೊಂಡಿರ್ತಾಳೆ. ದೊಡ್ಡ ಮಗ ಹೋದ ಮೇಲಕ್ಕೆ ದತ್ತು ತೊಗೊಂಡು ಆಕೆ ಸಿಂಹಾಸನ ಮೇಲೆ ನಡಿ ಇದು ಮಾಡ್ತಿರ್ತಾಳೆ. ಕರ್ಕೊಂಡು ಬರ್ತಾಳೆ. ಇಲ್ಲಿ ಬಂದು ಸಾಷ್ಟಾಂಗ ನಮಸ್ಕಾರ ಆಗಿ ಕ್ಷಮ ಮಾಡ್ಬೇಕು, ನಮ್ಮ ಮಗ ನಿಮ್ಗೆ ಭಾಳ ಅಪರಾಧ ಮಾಡಿ ಮಾಡಿದಂದ್ರೆ ಇಲ್ಲ ಒಳ್ಳೇದೇ ಆಯಿತು ಅಂತ ಅಂದ್ರು.
ಹ್ಮ್.
ಗುರ್ತ ಅದು ನೆವನ ಅಷ್ಟೇ. ಆಮೇಲಕ್ಕ ಏನು ಮಾಡ್ಬೇಕು ಹೇಳ್ರಿ, ನಿಮ್ಗೆ ಏನು ಸೇವೆ ಮಾಡಲಿ ನಾವು ಅಂತಂದರೆ, ಏನಿಲ್ಲ, ಇಲ್ಲಿ ಗುಡಿ ಇಲ್ಲ, ಗುಡಿ ಕಟ್ಟು, ಸುತ್ತಮುತ್ತ ಮಂಟಪಗಳು ಕಟ್ಟು, ಬಂದು ಯಾತ್ರಿಕರಿಗೆ ಇವರಿಗೆ ಭಕ್ತರಿಗೆ ಎಲ್ಲ ಅನುಕೂಲ ಮಾಡಿಕೊಡು. ಅಂದ್ಮೇಲೆ ನಿತ್ಯ ಪೂಜಾ ವ್ಯವಸ್ಥೆ ಮಾಡಿ, ಇಲ್ಲಿ ಪೂಜಾ ಪೂಜಾರನ್ನ ವ್ಯವಸ್ಥೆ ಮಾಡು, ಅವ್ರಿಗೆ ಇವು ಕೊಡು, ಭೂಮಿಗಳು ಕೊಡು ಅವ್ರ ಉಪ ಉಪಜೀವನಕ್ಕೆ.
ಹ್ಮ್. ಹ್ಮ್.
ಅಂದ್ಮೇಲೆ ಪಲ್ಲಕ್ಕಿ ಹೊರವ್ರಿಗೆ, ಭಜಂತ್ರಿ ಬಾಸವ್ರಿಗೆ, ಇವರೆಲ್ಲರಿಗೂ ನೀನು ಕೊಟ್ಟು ವ್ಯವಸ್ಥೆ ಮಾಡು, ಅದೇ ನಂಗೆ ಮಾಡೋ ಸೇವೆ, ನಂಗೇನು ಬೇಕಾಗಿಲ್ಲ ಅಂತ ಕೇಳ್ತಾರೆ.
ಹಾ.
ಹಾಗೆ ಮಾಡ್ತಾರೆ. ಆಕಿ ಆಕಿ ಕಟ್ಸಾಳ ಮಾಡ್ತಾರೆ. ಅಂದರೆ eighteen eighteen hundred twenty eighteen thirty ಆ ಪ್ರಾಂತದಲ್ಲಿ, ಏಯ್ಟೀನ್ ಹಂಡ್ರೆಡ್ ಫಾರ್ಟಿ ಆ ಪ್ರಾಂತದಲ್ಲಿ.
ಹಾ.
ಆಮೇಲೆ ಅದನ್ನ ಹಂಗೆ ಅದೇ ಪರಂಪರೆ ನಡ್ಕೋತಾ ಬರ್ತಾ ಇದ್ವಿ. ಕೇಶವಾಚಾರ್ಯ ಕೂಡ ಅದ್ರ ಕೇಶವಾಚಾರ್ಯ ಮಾಮರ್ದಿಲ್ಲ, ಕೇಶವಾಚಾರ್ಯ ಅವರು ಪಡ್ಗಾನೂರವರು,
ಹಾ. ಬಡಗ ಬಡಗಾನೂರು.
ಪಡ್ಗಾನೂರು ಹ್ಞೂ ಅದು ಜಾಗೀರ್ದಾರರು, ಏಳು ಏಳು ಊರ್ದು ಏಳು ಜಾಗೀರ್ದಾರವರು.
ಬಡಗನ.
ಅವರು ಇಲ್ಲಿ ಕಿಷ್ಟಾಚಾರ್ಯ ಅಂತ ಇದ್ರು. ಅವ್ರ ಅಣ್ಣ ತಮ್ಮಂದು.